ಸೋಮೇಶ್ವರ ಗ್ರಾಮ ಪಂಚಾಯತ್ ಪುರಸಭೆ ಆದ ಮೇಲ್ದರ್ಜೆಗೆ ಏರಿ ಬೊಕ್ಕದ ಸುರೂತ ಸರ್ತಿದ ಮತದಾನ ಪ್ರಕ್ರಿಯೆ ಬುಧವಾರ ನಡೆತಂಡು. ಒಟ್ಟು 23 ಸ್ಥಾನ ಪಡೆದ ಸೋಮೇಶ್ವರ ಪುರಸಭೆ ಬಿಜೆಪಿ ಪ್ರಾಬಲ್ಯದ ಕ್ಷೇತ್ರ ಅಣಲ ಈ ಸರ್ತಿ ಕಾಂಗ್ರೆಸ್ ಪೈಪೋಟಿ ಅತೇ ಜೋರಾದ ಉಂಟು.
ಸೋಮೇಶ್ವರ ಗ್ರಾಮ ಪಂಚಾಯತ್ ಸೋಮೇಶ್ವರ ಪುರಸಭೆಯಾದ ಮೇಲ್ದರ್ಜೆಗೆ ಏರಿಬೊಕ್ಕ ಇಂದು ಸುರುತ ಚುನಾವಣೆ. ಸೋಮೇಶ್ವರ ಗ್ರಾಮ ಪಂಚಾಯತ್ ಆದುಪುನೆರ್ದಿಂಚಿ ಬಿಜೆಪಿ ಪ್ರಾಬಲ್ಯದ ಕ್ಷೇತ್ರ ಆದುಂಡು. ಒಟ್ಟು 23 ಸ್ಥಾನದ ಪುರಸಭೆಗೆ 50 ಅಭ್ಯರ್ಥಿಗಳು ಸ್ಪರ್ಧಿಸಾವಂದುಲ್ಲೇರು. ಸೋಮೇಶ್ವರನು ಪುರಸಭೆಯಾದ ಮೇಲ್ದರ್ಜೆಗೆ ಏರಿಸಾಯಿನ ಶಾಸಕಿರು ಯುಟಿ ಖಾದರ್ ಇತ್ತೆ ವಿಧಾನಸಭಾ ಅಧ್ಯಕ್ಷರಾದ ಉಪನಿರ್ದಾತ್ರ ಚುನಾವಣಾ ಅಖಾಡಗ್ ಆರು ಬರ್ಪುಲ ಕೈಚಿ ಅಂಚಾದ ಕಾಂಗ್ರೆಸ್ ಮುಖಂಡರಿಗೆ ಇಂದು ಪ್ರತಿಷ್ಠೆದ ವಿಷಯ. ಯುಟಿ ಖಾದರ್ ಮಲ್ತಿನ ಅಭಿವೃದ್ಧಿದ ಬೇಲೆನು ಮತ ಆದ ಪರಿವರ್ತಿಸಾಯರೆ ಕಾಂಗ್ರೆಸ್ ಮುಖಂಡರು ದಿಂಜ ಬೆನಡಾತಂಡು ಬೆಂತೆರ್ಲ. ಆತೆ ಪ್ರತಿಷ್ಠೆದ ವಿಷಯ ಆದ ಬಿಜೆಪಿ ದಕುಲ್ಲ ತಂಕ್ಲಿನ ಭದ್ರಕೋಟೆನು ಒರ್ತೊನ್ನ ಪ್ರಯತ್ನ ಉಲ್ಲೆರು. ಬಿಜೆಪಿ ಮುಖಂಡರು ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಚಂದ್ರಹಾಸ್ ಪಂಡಿತ್ ಹೌಸ್, ಸತೀಶ್ ಕುಂಪಲ ಪೊಸಕೊರಳ ಪಾತೆರೊಂದು 23 ಗರಿಷ್ಠ 14 18 ಸ್ಥಾನನ್ ಗೆಂದುನ ವಿಶ್ವಾಸನ್ ವ್ಯಕ್ತಪಡಿಸಾಯರು.
ವಿಶೇಷವಾದ ಭಾರತೀಯ ಜನತಾ ಪಾರ್ಟಿ ಈ ದೇಶದ ಮೊರೆ ನಡೆತನಂಚಿನ ಮೊನ್ನೆ ನಡೆದ ಚುನಾವಣೆ 5 ರಾಜ್ಯರು 3 ರಾಜ್ಯರು ಗೆಲ್ತದ್ದು ಭಾರಿ ಮಲ್ಲ ಸುದ್ದಿ ಆತನು. ಅಂಜನೆ ಈ ಸತಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಸೋಮೇಶ್ವರದ ಪುರಸಭೆ ನಮ್ಮ 23 ಸೀಟ್ 18 ಸೀಟ್ ಗೆಲ್ಪುನಂಚಿನ ಅವಕಾಶ ಅಂತೂ 14 ಮಿತ್ತು 100% ಒಂದು ದಾಳಜಿ ಕಾರ್ಯಕರ್ತರ ನಿತ್ಯ ನಿರಂತರವಾದ ಹೋರಾಟ, ಮತದಾರ ಬಂಧುಗಳನ್ನ ಪ್ರೀತಿ, ಐತ ಒಟ್ಟಿಗೆ ಕೇಂದ್ರ ಸರ್ಕಾರಡು ನರೇಂದ್ರ ಮೋದಿಜಿ ಮಂತಿನಂಚಿನ ಎಡ್ಡೆಡ್ಡ ಬೇಲೆ ಎಡ್ಡೆಡ್ಡ ಯೋಜನೆ ಪ್ರತಿ ಒಂಜಿ ಇಲ್ಲಿ ಇಲ್ಲಡೆ ಮುಟ್ಟಾಯಿ ನೀಡಿದವರ ಆ ಕರಿನ ಬಿಜೆಪಿ ಸರ್ಕಾರ ಇಪ್ಪನಾಗ ನಮ್ಮ ಯಡಿಯೂರಪ್ಪ ಮುಖ್ಯಮಂತ್ರಿ ಆದ ಇಪ್ಪನಾಗ ಮಂತಿನಂಚಿನ ಬೇಲೆ, ಬಸವರಾಜ ಬೊಮ್ಮಾಯಿ ಇಪ್ಪನಂಚಿನ ಬೇಲೆ, ರಾಜ್ಯದ ಅಧ್ಯಕ್ಷರಾದ ಇಪ್ಪನಂಚಿನ ನಳಿನ್ ಕುಮಾರ್ ಕಟೀಲ್ MP ಕ್ಷೇತ್ರದ ಮಂತಿನಂಚಿನ ಬೇಲೆ ನಿತ್ಯ ನಿರಂತರವಾದ ಬಾಕಿದ ನಮ್ಮ ಈ ಕ್ಷೇತ್ರದ ಲೀಡರ್ನಾಗ್ಲಿ ನಿತ್ಯ ನಿರಂತರವಾದ ಹೋರಾಟ. ಅಂಚಾದ ಸೋಮೇಶ್ವರ ಪುರಸಭೆಟ್ಟು 23 ಸೀಟ್ 14 ಜಾಸ್ತಿ ಬರ್ಪುನದು 100ಕ್ಕೆ 100 ವಿಶ್ವಾಸ. ಎಡ್ಡೆಡ್ಡೆ ಒಂಜಿ ಚೂರು ಗೊಂದಲ ಇಜ್ಜಂದೆ, ಒಂಜೇ ಒಂಜಿ ಚೂರು ಗೊಂದಲ ಇಜ್ಜಂದೆ 23 ಕ್ಯಾಂಡಿಡೇಟ್ನ ಭಾರಿ ಶೋಕುಡು ಕರೆಕ್ಟ್ ಟೈಮ್ ಎಂಗ್ಲಿ ಸೆಲೆಕ್ಟ್ ಮಂತದ ಇಂದು ಮಂತದ. ಅಂಚನೆ ಕಾರ್ಯಕರ್ತರ ಭಾರಿ ಮಲ್ಲ ಮನಸ್ಸು, ಭಾರಿ ಮಲ್ಲ ವಿಶಾಲವಾಯಿನ ಹೃದಯ, ನಿರಂತರವಾದ ರಾತ್ರಿಯನ್ನು ಪಗಿಲ ಮಂತದ್ದು ಬೆಂತೇರಿ ಇತ್ತೇನೆ ಎಂಗ್ಲೆ ಗೊತ್ತಾತನ ದಾದಾಂಡ ಇತ್ತೆ ಗಂಟೆ 16 ಗಂಟೆ ಆಂಡ್ 16 ಗಂಟೆ ಆನಾಗ ನಾವು ಏತು ಓಟು ಪೋಲಾತನ ಕಮ್ಮಿ ಕಮ್ಮಿ ಹೆಚ್ಚಿನ ಜಾಗ 50-60% ಇತ್ತೇನೆ ಓಟು ಪೋಲಾತನ. 14 ವಾರ್ಡ್ಗೆ ಪೋಯ ನಾನು ಕೇವಲ ಇಪ್ಪುನಿ ಆಜಿ ವಾರ್ಡ್ ದೇವರ ದಯಟು 23 23 ಬರೋಡ್ದು ಎಂಗ್ಲೇನ ಆಸೆ.
ಸೋಮೇಶ್ವರ ಪುರಸಭಾ ಚುನಾವಣೆ ಇವತ್ತು ಬೆಳಗ್ಗೆ 7 ಗಂಟೆಯಿಂದ ಪ್ರಾರಂಭ ಆಗಿದೆ. ಅತ್ಯಂತ ಬಿರುಸಿನಿಂದ ಎಲ್ಲ 23 ವಾರ್ಡ್ಗಳಲ್ಲಿ ಕೂಡ ಬಿರುಸಿನಿಂದ ಮತದಾನ ಮಾಡೋದಕ್ಕೆ ಮತದಾರರು ಉತ್ಸುಕರಾಗಿದ್ದಾರೆ. ಕಳೆದ 3-3.5 ವರ್ಷಗಳಿಂದ ಅಧಿಕಾರಿಗಳ ನೇತೃತ್ವದಲ್ಲಿ ನಡೆದಂಥ ಒಂದು ಆಡಳಿತ ವ್ಯವಸ್ಥೆಯನ್ನು ಬಿಟ್ಟು ಮತ್ತೆ ಜನಪ್ರತಿನಿಧಿಗಳ ಒಂದು ಆಡಳಿತವನ್ನು ಕಾಣಬೇಕು ಎನ್ನುವ ಹಿನ್ನೆಲೆಯಲ್ಲಿ ಜನ, ಗ್ರಾಮಸ್ಥರು ಅಥವಾ ಪುರಸಭೆಯ ಮತದಾರರು ಕೂಡ ಅತ್ಯಂತ ಉತ್ಸಾಹದಿಂದ ಇದ್ದಾರೆ. ಇವತ್ತು ಈ ಒಂದು ಮತದಾನದಲ್ಲಿ ಭಾಗವಹಿಸುವಂಥ ಎಲ್ಲ ಮತದಾರರಿಗೆ ನಾನು ಅತ್ಯಂತ ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಂದು ಜನಪ್ರತಿನಿಧಿಗಳಿಗೆ ಈ ರೀತಿಯ ಒಂದು ಮತದಾನ ಮಾಡುವ ಉತ್ಸಾಹಕತೆಯನ್ನು ತೋರಿರುವಂಥ ಮತದಾರರು ಎಲ್ಲ ಕಡೆ ಈ ರೀತಿಯ ಉತ್ಸಾಹ ವಾತಾವರಣ ಇರಬೇಕು ಯಾವಾಗಲೂ. ಇವತ್ತು ಅಭಿವೃದ್ಧಿ ಪರವಾದಂಥ ಕಳೆದ 2.5 ದಶಕಗಳಿಂದ ಭಾರತೀಯ ಜನತಾ ಪಾರ್ಟಿ ಗ್ರಾಮ ಪಂಚಾಯತ್ ಆಗಿ ಅಧಿಕಾರವನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಿರುವಂಥ ಗ್ರಾಮ ಪಂಚಾಯತ್, ಕರ್ನಾಟಕ ರಾಜ್ಯದಲ್ಲೇ 61 ಗ್ರಾಮ ಪಂಚಾಯತ್ ಸದಸ್ಯರನ್ನು ಹೊಂದಿರುವಂಥ ಈ ಗ್ರಾಮ ಪಂಚಾಯತ್ನಲ್ಲಿ ಅನೇಕ ನಮ್ಮ ಗ್ರಾಮ ಪಂಚಾಯತ್ಗೆ ಒಳಪಟ್ಟಂಥ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಮ್ಮದೇ ಆದ ಗ್ರಾಮ ಪಂಚಾಯತ್ನ ಸಂಪನ್ಮೂಲದ ಜೊತೆಗೆ ಬೇರೆ ಬೇರೆ ಜನಪ್ರತಿನಿಧಿಗಳ ಒಂದು ಅನುದಾನವನ್ನು ಕ್ರೋಢೀಕರಿಸಿ ಅಭಿವೃದ್ಧಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಸೇರಿ ಮಾಡಿದ್ದೇವೆ. ಇವತ್ತು ಸೋಮೇಶ್ವರ ಗ್ರಾಮದಲ್ಲಿ ನಿರಂತರವಾಗಿ ಅಲ್ಲಲ್ಲಿ ಕೊಳವೆ ಬಾವಿಗಳನ್ನು ನಿರ್ಮಾಣ ಮಾಡುವುದರ ಮುಖಾಂತರ ನಾವು ನೀರನ್ನು ಜನರಿಗೆ ಕುಡಿಯುವ ನೀರನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೇವೆ. ಶಾಶ್ವತವಾದ ಕುಡಿಯುವ ನೀರಿನ ಯೋಜನೆಯನ್ನು ಇಲ್ಲಿಯ ಸ್ಥಳೀಯ ಶಾಸಕರು ಮಾಡುವಂಥ ಅವರ ಜವಾಬ್ದಾರಿಯಾಗಿತ್ತು. ಇವತ್ತು ಆ ಜವಾಬ್ದಾರಿಯಿಂದ ನುಣುಚಿಕೊಂಡ ಕಾರಣ ಇವತ್ತು ಇಡೀ ಪುರಸಭಾ ವ್ಯಾಪ್ತಿಯಲ್ಲಿ ಶಾಶ್ವತವಾದ ಶುದ್ಧ ನೀರಿನ ಕುಡಿಯುವ ನೀರಿನ ಕೊರತೆ ಎಲ್ಲ ಕಡೆ ಕಂಡು ಬಂದಿರುವಂಥದ್ದನ್ನು ನಾವು ನೋಡಿದ್ದೇವೆ. ಜನರು ಇದರಿಂದ ಖಂಡಿತವಾಗಿ ಬೇಸತ್ತಿದ್ದಾರೆ ಮತ್ತು ಭಾರತೀಯ ಜನತಾ ಪಾರ್ಟಿಗೆ ಅಧಿಕಾರ ಕೊಟ್ಟು ಮತ್ತೆ ಒಳ್ಳೆಯ ಒಂದು ವಾತಾವರಣದ ಜೊತೆಗೆ ಕುಡಿಯುವ ನೀರಿನ ವ್ಯವಸ್ಥೆಗೆ ಮುಖ್ಯವಾಗಿ ಪೂರಕವಾದ ಮತದಾನವನ್ನು ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೇನೆ. ಈಗ ಈ ಚುನಾವಣೆ ಸಂದರ್ಭದಲ್ಲಿ ಕೂಡ ನಾನು ಆಗ್ರಹಪೂರ್ವಕವಾಗಿ ಇಲ್ಲಿಯ ಸ್ಥಳೀಯ ಶಾಸಕರಿಗೆ ಮತ್ತು ಈಗಿನ ಸ್ಪೀಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಜಯರಾಮ್ ಶೆಟ್ಟರ ನಂತರ ನಿರಂತರವಾಗಿ ಶಾಶ್ವತ ಕುಡಿಯುವ ನೀರು ಬೇಕು ಎನ್ನುವ ಒಂದು ಕೂಗು ಏನಿದೆ ಅದನ್ನು ಪೂರೈಸುವಂಥ ಒಂದು ದೊಡ್ಡ ಜವಾಬ್ದಾರಿ ಅವರ ಮೇಲಿದೆ. ಅವರು ವಿನಾಕಾರಣ ಪ್ರತಿ ಚುನಾವಣೆ ಬಂದಾಗ ನಾನು ಕುಡಿಯುವ ನೀರನ್ನು ಕೊಡ್ತೇನೆ, ಶಾಶ್ವತ ಯೋಜನೆಯನ್ನು ಕೊಡ್ತೇನೆ ಅಂತ ಹೇಳ್ತಾರೆ. ಆದರೆ ಯಾವುದೇ ರೀತಿಯ ಶಾಶ್ವತ ಯೋಜನೆಯನ್ನು ಕೊಡಲಿಲ್ಲ. ಕೇಂದ್ರ ಸರ್ಕಾರದ ಜಲಧಾರ ಮತ್ತು ಸ್ವಜಲಧಾರ ಯೋಜನೆಯ ಮುಖಾಂತರ ಈ ಒಂದು ವಿಧಾನಸಭಾ ಕ್ಷೇತ್ರದ ಗ್ರಾಮ ಪಂಚಾಯತ್ ಮತ್ತು ನಗರ ಪ್ರದೇಶದಲ್ಲಿ ಕುಡಿಯುವ ನೀರಿನ ಯೋಜನೆಗೆ ಈಗಾಗಲೇ ಸಾಕಷ್ಟು ಅನುದಾನವನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದರ ಕಾಮಗಾರಿಯನ್ನು ಪೂರ್ಣಗೊಳಿಸುವುದು ಮತ್ತು ಅದಕ್ಕೆ ಪೂರಕವಾದ ವಾತಾವರಣ ನಿರ್ಮಾಣ ಮಾಡುವುದು ಇಲ್ಲಿಯ ಸ್ಥಳೀಯ ಶಾಸಕರ ಜವಾಬ್ದಾರಿ ಕೂಡ ಆಗಿದೆ. ಇವತ್ತು ಈ ಚುನಾವಣೆಯಲ್ಲಿ ನಾವು ಖಂಡಿತವಾಗಿ 23 ಕ್ಷೇತ್ರದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಮರ್ಥವಾದ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿ ಸ್ಪರ್ಧೆ ಮಾಡ್ತಾ ಇದೆ. ಈ ಇವತ್ತು ನಡೆಯುವಂಥ ಚುನಾವಣೆಯಲ್ಲಿ ನಾವು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ 15ರಿಂದ 20 ಸೀಟುಗಳನ್ನು ಗಳಿಸುವುದರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾದ ಬಹುಮತದೊಂದಿಗೆ ಮತ್ತೆ ಸೋಮೇಶ್ವರ ಪುರಸಭೆಯ ಪ್ರಥಮ ಪುರಸಭೆ ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ಬರ್ತದೆ ಎನ್ನುವ ಅತ್ಯಂತ ಆತ್ಮವಿಶ್ವಾಸದ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಸೋಮೇಶ್ವರ ಪುರಸಭಾ ವ್ಯಾಪ್ತಿಯ ಚುನಾವಣೆ ಇವತ್ತು ಬಹಳ ಬಿರುಸಿನಿಂದ ಸಾಗ್ತಾ ಇದೆ. ಈಗಾಗಲೇ ಸುಮಾರು 40ರಿಂದ 50% ಮತದಾನ ಮುಕ್ತಾಯ ಆಗ್ತಾ ಬಂತು. ಅಂದರೆ ಇಡೀ ರಾಜ್ಯದಲ್ಲೇ ದೊಡ್ಡ ಗ್ರಾಮ ಪಂಚಾಯತ್ ಆಗಿರುವಂಥ ಪುರಸಭೆ ಇವತ್ತು ಗ್ರಾಮ ಪಂಚಾಯತ್ ಸೋಮೇಶ್ವರ ಇವತ್ತು ಪುರಸಭೆಯಾಗಿ ಮೇಲ್ದರ್ಜೆಗೆ ಏರ್ಪಟ್ಟು ಇವತ್ತು ಚುನಾವಣೆ ನಡೀತಾ ಇದೆ. 23 ವಾರ್ಡಿಗೆ ನಡೆಯುವಂಥ ಚುನಾವಣೆಯಲ್ಲಿ ಇವತ್ತು ಜನ ಬಹಳ ಬಿರುಸಿನಿಂದ ಮತದಾನದಲ್ಲಿ ತೆರಳ್ತಾ ಇದ್ದಾರೆ. ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಇವತ್ತು ಮತ ಚಲಾಯಿಸುವಂಥ ಒಂದು ಉತ್ಸಾಹವನ್ನು ನೋಡಿದರೆ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಉತ್ಸಾಹವನ್ನು ನೋಡಿದರೆ ಖಂಡಿತವಾಗಿಯೂ 23 ವಾರ್ಡ್ನಲ್ಲಿ 23 ಕೂಡ ಬರುವಂಥ ಸಂದರ್ಭ ಕಾಣ್ತಾ ಇದೆ. ಎಲ್ಲ ವಾರ್ಡ್ಗೆ ಸಂದರ್ಶನ ಮಾಡುವಾಗ ಇಲ್ಲಿನ ಕಾರ್ಯಕರ್ತರ ಉತ್ಸಾಹ, ಮತದಾರರ ಉತ್ಸಾಹ ನೋಡುವಾಗ ಭಾರತೀಯ ಜನತಾ ಪಾರ್ಟಿಯ ಮೇಲೆ ಬಹಳ ಜನ ಉತ್ಸಾಹಕರಾಗಿದ್ದಾರೆ. ಯಾಕಂತ ಕೇಳಿದರೆ ಕಳೆದ ಬಾರಿಯಲ್ಲಿ ಸರ್ಕಾರ ಇರುವಾಗ ನಗರೋತ್ಥಾನದಲ್ಲಿ ಸುಮಾರು 10 ಕೋಟಿ ರೂಪಾಯಿಗಳ ಅನುದಾನವನ್ನು ನಮ್ಮ ಸೋಮೇಶ್ವರ ಪುರಸಭೆಗೆ ಬಿಡುಗಡೆಗೊಳಿಸಿರುವಂಥ ನಮ್ಮ ಮಾನ್ಯ ಸಚಿವರಾಗಿದ್ದಂತಹ ಶ್ರೀ ಸುನೀಲ್ ಕುಮಾರ್ ಅವರನ್ನು ಈ ಸಂದರ್ಭ ನಾವು ನೆನೆಸ್ಕೊಳ್ಬೇಕು. ಯಾಕಂತ ಕೇಳಿದ್ರೆ ಇವತ್ತು ಕಳೆದ ಚುನಾವಣೆ ಸಂದರ್ಭದಲ್ಲಿ ಬಹಳ ತುರ್ತಾಗಿ ಕೆಲವು ಕೆಲಸ ಕಾರ್ಯಗಳು ಇಲ್ಲಿ ನಡೆದಿದೆ. ಅಂದರೆ ಅದು ನಗರೋತ್ಥಾನದ ಕೆಲಸ ಕಾರ್ಯಗಳು ಟೆಂಡರ್ ಆಗಿ ಸುಮಾರು 3 ತಿಂಗಳ ಕಳೆದೋಗಿತ್ತು. ಆದರೂ ಕೂಡ ಅದನ್ನು ಕೆಲಸ ಮಾಡೋ ತಡೆ ಹಿಡಿದು ಇವಾಗ ಶಾಸಕರು ಅದನ್ನು ಮೊನ್ನೆ ಚುನಾವಣೆಗೋಸ್ಕರವಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ನಗರೋತ್ಥಾನದ ಫಂಡನ್ನು ತನ್ನ ಸ್ವಂತ ನಿಧಿಯ ಹಣದ ಹಾಗೆ ಪರಿವರ್ತಿಸಿ ಜನರನ್ನು ದಾರಿ ತಪ್ಪಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಜನತೆಗೆ ಗೊತ್ತಿದೆ, ಕಳೆದ 2 ದಶಕಗಳಿಂದ ಉಳ್ಳಾಲ ಸೋಮೇಶ್ವರ ನಗರಸಭೆಯಲ್ಲಿ, ಸೋಮೇಶ್ವರ ಗ್ರಾಮ ಪಂಚಾಯತ್ನಲ್ಲಿ ಯಾವ ರೀತಿಯಲ್ಲಿ ಅಭಿವೃದ್ಧಿಗಳಾಗಿವೆ ಅನ್ನುವಂಥದ್ದನ್ನು ಈ ಭಾಗದ ಜನತೆ ಕಂಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಸೋಮೇಶ್ವರ ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಮತ್ತು ದಕ್ಷ ಆಡಳಿತದ ಬಗ್ಗೆ ಈ ಭಾಗದ ನಾಗರಿಕ ತಿಳಿದಿರುವುದರಿಂದ ಖಂಡಿತವಾಗಿ ಈ ಸಲ ಕೂಡ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರ ಸೋಮೇಶ್ವರ ಪುರಸಭೆಯಲ್ಲಿ ಖಂಡಿತ ಬರುತ್ತೆ ಅನ್ನುವಂಥ ವಿಶ್ವಾಸ ನಮಗೆಲ್ಲರಿಗಿದೆ. ಅದೇ ರೀತಿಯಲ್ಲಿ ಎಲ್ಲ ಮತದಾರ ಬಾಂಧವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಿದ್ದಕ್ಕಾಗಿ. ಹಾಗಾಗಿ ಮುಂದೆ ಬರುವಂಥ ಅಧಿಕಾರ ಸಂದರ್ಭದಲ್ಲೂ ಕೂಡ ಪ್ರತಿಯೊಬ್ಬ ನಾಗರಿಕರನ್ನು ವಿಶ್ವಾಸ ಪಡೆದುಕೊಂಡು ಅಲ್ಲಿನ ಕಾರ್ಯಕರ್ತರು ಮತ್ತು ಅಲ್ಲಿನ ವಾರ್ಡಿನ ಸಾರ್ವಜನಿಕರಿಗೆ ಮತದಾರರನ್ನು ಸಂಪರ್ಕಿಸಿ ಅಲ್ಲಿ ಬೇಕಾಗಿರುವಂಥ ಮೂಲಭೂತ ಸೌಕರ್ಯವನ್ನು ಅಭಿವೃದ್ಧಿಪಡಿಸಲು ಮತ್ತು ಕೂಡ ನಾವು ಆ ಶ್ರಮವನ್ನು ವಹಿಸ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಕಾಂಗ್ರೆಸ್ ಸರ್ಕಾರದ ಜನಪರ ಯೋಜನೆಗಳನ್ನು ಜನಗಳು ಮೆಚ್ಚಿದೇರು. ಪ್ರತಿ ಯೋಜನೆಯನ್ನ ಜನಕ್ಲೆಗ್ ಮುಟ್ಟುಲಕ ಮಲ್ತದ. ಅಂಚಾದ ಈ ಸರ್ತಿ ಸೋಮೇಶ್ವರ ಪುರಸಭೆಟ್ 13 ಹೆಚ್ಚ ಸ್ಥಾನ ಪಡೆದು ಅಧಿಕಾರಕ್ಕೆ ಬರ್ಪ ಪಂಡದು ಕಾಂಗ್ರೆಸ್ದ ಅಬ್ದುಲ್ ರಹಿಮಾನ್ ಕೋಡಿಜಾಲ್, ಅಚ್ಯುತ ಗಟ್ಟಿ, ಇಕ್ಬಾಲ್ ಸಾಮನಿಗೆ ವಿಶ್ವಾಸ ವ್ಯಕ್ತಪಡಿಸಾದರು.
ನಾವು ಕಾಂಗ್ರೆಸ್ ಪಕ್ಷ ಮಾಡಿದಂಥ ಹಲವು ಯೋಜನೆಗಳು, ಇಲ್ಲಿ ಮಾಡಿದ ಅಭಿವೃದ್ಧಿ ಮತ್ತು ನಮ್ಮ ಸರ್ಕಾರ ಕೊಟ್ಟಂಥ ಗ್ಯಾರಂಟಿಗಳನ್ನು ಜನಗಳು ಮೆಚ್ಚಿದ್ದಾರೆ, ಅದರ ಲಾಭ ಸಹ ಪಡ್ಕೊಂಡಿದ್ದಾರೆ. ಅದರಿಂದ ಇಲ್ಲಿ ಉತ್ತಮ ರೀತಿಯ ಪ್ರತಿಕ್ರಿಯೆ ಸಹ ಇದೆ. ಖಂಡಿತವಾಗಿಯೂ ಇಲ್ಲಿ ನಾವು ನಮ್ಮದೇ ಅಧಿಕಾರ ಬರುತ್ತದೆ. 13 ಸೀಟು ನಾವು ತೆಗಿತೇವೆ, 13ರಿಂದ 14 ಸೀಟು ನಾವು ತೆಗಿತೇವೆ ಇಲ್ಲಿ.
ಪುರಸಭೆಯ ನಾವು 1 ಮತ್ತು 2 ಮತ್ತು 3ನೇ ವಾರ್ಡಿನ ಈ ಒಂದು ಚುನಾವಣೆಯ ಕಣದಲ್ಲಿ ನಾವಿಲ್ಲಿದ್ದೇವೆ. ನಮಗೆ ಖಂಡಿತವಾಗಿ ವಿಶ್ವಾಸ ಇದೆ, ಈ ಬಾರಿ ಕಾಂಗ್ರೆಸ್ ಪಕ್ಷ ಸೋಮೇಶ್ವರ ಪುರಸಭೆಯಲ್ಲಿ ಅಧಿಕಾರಕ್ಕೆ ಬಂದೇ ಬರ್ತದೆ. ಈ 3 ವಾರ್ಡ್ಗಳಲ್ಲಿ ಕೂಡ ನಾವು ಖಂಡಿತವಾಗಿ ಜಯಗಳಿಸ್ತೇವೆ. ಇಲ್ಲಿ ಈಗಾಗಲೇ ನಮ್ಮ ಮಿತ್ರರು ಹೇಳಿದಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಮತ್ತು ಜನಪರ ಯೋಜನೆಗಳಿಂದ ಜನ ಉತ್ತಮ ಸ್ಪಂದನೆ ಪ್ರತಿಕ್ರಿಯೆಗಳನ್ನು ನೀಡುತ್ತಾ ಇದ್ದಾರೆ. ನಮಗೆ ಭಾಳ ವಿಶ್ವಾಸ ಇದೆ, ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ಕಾರ್ಯಗಳಿಗೆ ಜನ ಮೆಚ್ಚಿದ್ದಾರೆ. ಖಂಡಿತವಾಗಿ ಈ ಬಾರಿ ಬದಲಾವಣೆಯನ್ನು ಜನ ಬಯಸಿದ್ದಾರೆ. ಬಿಜೆಪಿಯ ಭ್ರಷ್ಟಾಚಾರದ ಆಡಳಿತದ ವಿರುದ್ಧ ಜನ ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವುದರ ಮೂಲಕ ಈ ಹಿಂದೆ ಈ ಒಂದು ಪುರಸಭೆಯಲ್ಲಿ ಈ ಒಂದು ಪಟ್ಟಣ ಪಂಚಾಯತ್ ಆಗುವ ಮೊದಲು ಇಲ್ಲಿ ನಡೆದಂಥ ಭ್ರಷ್ಟಾಚಾರದ ವಿರುದ್ಧ ಜನ ವೋಟ್ ಹಾಕಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದೇ ತರ್ತದೆ ಎಂಬ ವಿಶ್ವಾಸದೊಂದಿಗೆ ಖಂಡಿತವಾಗಿ ಈ ಬಾರಿ ಈ ಪುರಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಎಂಬುದಾಗಿ ನಾನು ಹೇಳ ಬಯಸ್ತೇನೆ.
ಕಾಂಗ್ರೆಸ್ ಪಕ್ಷ ಸ್ವಲ್ಪ ಕ್ಷೀಣ ಆಗಿದ್ದರೂ ಈಗ ನಮ್ಮ ಶಾಸಕರಾದಂಥ ಸ್ಪೀಕರ್ ಅವರ ಒಂದು ಕ್ಷೇತ್ರ, ಬಹುಶಃ ಇಲ್ಲಿ 3 ವರ್ಷ ಜನಪ್ರತಿನಿಧಿಗಳು ಇಲ್ಲದಿದ್ದರೂ ಕೂಡ ಅಭಿವೃದ್ಧಿಯ ರೂವಾರಿಯಾಗಿ ನಮ್ಮ ಶಾಸಕರು ಕೆಲಸ ಮಾಡಿದ್ದಾರೆ. ಅದರೊಟ್ಟಿಗೆ ಸೋಮೇಶ್ವರದ ಈ ಒಂದು ಪುರಸಭೆಯಲ್ಲಿ 23 ವಾರ್ಡುಗಳಲ್ಲಿ 13 ವಾರ್ಡುಗಳಲ್ಲಿ ನಮ್ಮ ಪಕ್ಷ ಜಯಗಳಿಸ್ತದೆ ಎಂಬ ಒಂದು ಭರವಸೆ ಇದೆ. ಅದೇ ರೀತಿ ನಮ್ಮ 1, 2 ಮತ್ತು 4ನೇ ವಾರ್ಡ್ನಲ್ಲಿ ನಿಷ್ಠಾವಂತ ಪ್ರಾಮಾಣಿಕ ಕೆಲಸ ಮಾಡಿದಂಥ ಬಶೀರ್ ಅವರಿರ್ಬೋದು, ಪುರುಷೋತ್ತಮ್ ಶೆಟ್ಟಿಯವರಿರ್ಬೋದು, ಅದೇ ರೀತಿ ಪರ್ವೇಜ್ ಅವರು ಕೂಡ ಉತ್ತಮವಾದಂಥ ಒಂದು ಸ್ಪಂದನೆಯಿಂದ ಈ ಒಂದು ಪ್ರದೇಶದಲ್ಲಿ ಕೆಲಸ ಮಾಡಿದ್ದಾರೆ. ಬಹುಶಃ ನಾವು ಚುನಾವಣಾ ಪ್ರಚಾರಕ್ಕಾಗಿ ಹೋಗುವಾಗ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಅಭಿವೃದ್ಧಿ ಕಾರ್ಯ ಆಗಿದೆ. ಮತ್ತು ಪುರುಷೋತ್ತಮ್ ಮತ್ತು ಬಶೀರ್ ಅವರ ಬಗ್ಗೆ ಈ ಪ್ರದೇಶದಲ್ಲಿ ಉತ್ತಮ ಒಲವಿದೆ. ಆದ್ದರಿಂದ ನಾವು ಒಟ್ಟಾಗಿ ಈ ಒಂದು ಕ್ಷೇತ್ರದಲ್ಲಿ 3 ಸೀಟುಗಳನ್ನು ಗೆದ್ದು ಒಟ್ಟು ಸೋಮೇಶ್ವರ ಪುರಸಭೆಯಲ್ಲಿ 13 ಸೀಟನ್ನು ಗಳಿಸಿ ಪ್ರಪ್ರಥಮ ಬಾರಿಗೆ ಒಂದು ಆಡಳಿತವನ್ನು ಹಿಡಿಯುವಂಥ ಒಂದು ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಆದ್ದರಿಂದ ನಾವಿಲ್ಲಿ ಶಾಸಕರು ಮಾಡಿದಂಥ ಕೆಲಸವನ್ನು ಕೂಡ ಗುರುತಿಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು ಮತ್ತು ಆ ಯೋಜನೆಗಳನ್ನು ಕೂಡ ಜನ ನೆನಪಿಸಿಕೊಂಡು ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನು ಬೆಂಬಲಿಸ್ತಾರೆ ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇವೆ.
ರಡ್ಡು ಸ್ಥಾನಕ್ಕೆ ಸ್ಪರ್ಧಿಸಾದುಪ್ಪುನ ಸಿಪಿಐಎಂ ಅಭ್ಯರ್ಥಿಗಳ ಬಗೆಡು ತೆರಿಪಾಯಿನ ಸಿಪಿಐಎಂ ಮುಖಂಡರು ಕೃಷ್ಣಪ್ಪ ಸಾಲ್ಯಾನ್ ಜನಪರ ಹೋರಾಟದ ಏಪಲ ಜನಕ್ಲೆನ ಒಟ್ಟಿಗೆ ಉಪ್ಪುನ ಸಿಪಿಐಎಂದ ರಡ್ಡು ಅಭ್ಯರ್ಥಿಲ್ಲ ಗೆಂದುವೆರು ಪಂಡದು ವಿಶ್ವಾಸದ ಪಾತೆರ ಪಂಡೇರು. ಒಂಜಿ ವೆಲ್ಫೇರ್ ಪಾರ್ಟಿ ಅಭ್ಯರ್ಥಿ, ಒಂಜಿ ಪಕ್ಷೇತರ ಅಭ್ಯರ್ಥಿಲ್ಲ ಚುನಾವಣಾ ಕನಟು ಅದೃಷ್ಟ ಪರೀಕ್ಷೆ ಉಳ್ಳೇರು. ಒಟ್ಟಾರೆಯಾದ ಜನಕ್ಲೆನ ಅಭಿಪ್ರಾಯ, ನಂಬುಗೆ, ವಿಶ್ವಾಸ, ಸ್ನೇಹ, ಪ್ರೀತಿ ಮಾತ ಮತ ಅದು ಬದಲಾದ ಮತಪೆಟ್ಟಿಗೆದ ಉಲಾಯಿ ಭದ್ರವಾದುಂಡು.